ಎಸ್ ವೀಕ್ಷಕರೇ, ಟೀಮ್ ಇಂಡಿಯಾದ ಹೆಡ್ coach rahul dravid ಅವರು ಏನು 2024ರ T20 world cup ಅನ್ನ ಜಯಗಳಿಸಿದ್ರು. ಅವರ ಒಂದು ಅದ್ಭುತ ಮಾರ್ಗದರ್ಶನದಲ್ಲಿ ಟೀಮ್ ಇಂಡಿಯಾ ಜಯಗಳಿಸಿದ ಬಳಿಕ rahul dravid ಅವರ ಏನು ಒಂದು ಕೋಚಿಂಗ್ ಸ್ಪಿರಿಟ್ ಇನ್ನೂ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಇದರ ಸದುಪಯೋಗ ಪಡ್ಕೊಳ್ಳೋಕೆ ಹಾಗೇನೆ ಏನು ಅವರಿಗೆ ಇನ್ನಷ್ಟು ಒಂದು ಜವಾಬ್ದಾರಿಯನ್ನು ಕೊಡೋಕೆ ಈಗಾಗಲೇ IPL ಟೀಮ್ಗಳು ಮುಂದಾಗಿವೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ರೇಸ್ನಲ್ಲಿ ಹೆಚ್ಚಾಗಿ ಮುಂದಕ್ಕಿರೋದು ಅಂತಂದ್ರೆ ಅದು ಕೋಲ್ಕತಾ ನೈಟ್ ರೈಡರ್ಸ್. ಕಾರಣ ಇಷ್ಟೇ, ಒಂದೆಡೆ rahul dravid ಏನು ಟೀಮ್ ಇಂಡಿಯಾದ ಕೋಚಿಂದ ಹಿಂದೆ ಸರಿದ್ರೆ ಗೌತಮ್ ಗಂಭೀರ್ ಅವರು ಉತ್ಸುಕರಾಗಿದ್ದಾರೆ ಟೀಮ್ ಇಂಡಿಯಾಗೆ ಕೋಚಿಂಗ್ ಮಾಡೋಕೆ. ಸೊ ಆ ನಿಟ್ಟಿನಲ್ಲಿ ಗೌತಮ್ ಗಂಭೀರ್ ಟೀಮ್ ಇಂಡಿಯಾದ ಕೋಚ್ ಆದರೆ rahul dravid ಅವರು ಏನು IPL ಟೀಮಿನ ಅಂದರೆ ಅದರಲ್ಲೂ KKRನ ಕೋಚ್ ಆಗುವ ಸಾಧ್ಯತೆ ಇದೆ. ಇದೆಲ್ಲದ್ರ ಬಗ್ಗೆ ಮಾತಾಡ್ತೀವಿ. ನಮ್ಮ ಜೊತೆ ಈಗಾಗಲೇ ವಿನಾಯಕ್ ಸರ್ ಇದ್ದಾರೆ. ಸರ್,
ಜೋಯಲ್, ಏನು ಅಂತ ಅಂದರೆ ಫಸ್ಟ್ ಆಫ್ ಆಲ್ rahul dravid ಅವ್ರನ್ನ ಕೈ ಬಿಡೋಕ್ಕೆ ಟೀಮ್ ಇಂಡಿಯಾಕ್ಕೆ ಮನಸ್ಸಿಲ್ಲ ಫಸ್ಟ್ ಆಫ್ ಆಲ್.
ಓಕೆ, yes sir,
ಯಾಕಂದರೆ ಚಾಂಪಿಯನ್ ಕೋಚ್ ಅವರೀಗ, ಅವರಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಇದೆ, IPL ಆಗಿರ್ಬೋದು, ಟೀಮ್ ಇಂಡಿಯಾದಾಗಿರ್ಬೋದು.
ಓಕೆ
ಬಟ್ ಒಂದು ತಿಂಗಳ ಬ್ಯಾಕ್ ಅಂದರೆ 2020 ವರ್ಲ್ಡ್ ಕಪ್ ಆರಂಭಕ್ಕೂ ಮುನ್ನ ಒಂದಷ್ಟು ಮಾತುಕತೆ ಆಗಿತ್ತು, rahul dravid ಸಾಕೇ ಸಾಕು ಅನ್ನುವಂಥ ಮಾತು BCCI ವಲಯದಲ್ಲಿ ಕೇಳಿಬರುತ್ತೆ.
okay okay,
but ಈಗ ಅದು ಉಲ್ಟಾ ಆಗಿದೆ. ಯಾಕಂದರೆ ಚಾಂಪಿಯನ್ ಟೀಮ್ ಆಗಿದೆ, ಚಾಂಪಿಯನ್ ಕೋಚ್ ಅವರೀಗ ಸಿಕ್ಕಾಪಟ್ಟೆ ಬೇಡಿಕೆ ಇದೆ, IPL team ಕೂಡ ಅವರಿಗೆ ಕರಿತಾ ಇವೆ.
yes
ಅಂದರೆ ಯಾವ ಮಟ್ಟಿಗೆ ಅಂದರೆ ಶಾರುಖ್ ಖಾನ್ ಅವರಿಗೆ rahul dravid ಕಾಲ್ ಮಾಡಿದ್ರಂತೆ, blank check ಕೊಡ್ತೀನಿ, ಎಷ್ಟು ಬೇಕಾದ್ರೂ ಬರ್ಕೊಳ್ಳಿ ಅನ್ನೋ ರೀತಿಯಲ್ಲಿ.
yes, super,
ಅಂದರೆ 10 ವರ್ಷಗಳ ಕಾಲ ನಮ್ಮ ಟೀಮಲ್ಲಿರಿ, KKR team ಜೊತೆಗಿರಿ ಅಂತ ಹೇಳಿದ್ರಂತೆ.
okay,
ಅಂದರೆ ಈಗ IPL champion team KKR, ಆ ಟೀಮ್ನ ಕೋಚ್ ಗೌತಮ್ ಗಂಭೀರ್ ಅವರಿಗೆ ಸಹ ಟೀಮ್ ಇಂಡಿಯಾಕ್ಕೆ ಹೋಗ್ಬೋದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
okay
ಇದೇ ಕಾರಣಕ್ಕೆ rahul dravid ಅವ್ರನ್ನ ರೀಪ್ಲೇಸ್ ಮಾಡೋಣ ಅನ್ನುವಂಥದ್ದು ಓನರ್ ಶಾರುಖ್ ಖಾನ್ ಅವರ ಒಂದು ಇಚ್ಛೆ ಆಗಿದೆ.
okay,
ಇದೇ ಕಾರಣಕ್ಕೆ ಅವರು ಸಂಪರ್ಕ ಮಾಡಿದರೆ ಒಳ್ಳೆ ಒಂದು ಪ್ರೈಸ್ ಕೂಡ ಹೇಳಿದ್ದಾರೆ.
okay,
but rahul dravid ನಡೆ ಏನು ಅಂದರೆ ಭಾಳ ಕುತೂಹಲ ಆಗಿದೆ. ಈಗ
yes sir. ಏನು rahul dravid ಅವರಿಗೆ ಈ IPL ಕೂಡ ಹೊಸ್ತಲ್ಲ, IPL ಅಲ್ಲಿ ಕೋಚಿಂಗ್ ಮಾಡಿರೋದು ಕೂಡ ಹೊಸ್ತಲ್ಲ. rahul dravid 2014 ಮತ್ತು 15ರಲ್ಲಿ ಸರ್ ರಾಜಸ್ಥಾನ್ ರಾಯಲ್ಸ್ನ ಕೋಚ್ ಕೂಡ ಮೆಂಟರ್ ಆಗಿರ್ತಾರೆ.
ಮೆಂಟರ್ ಆಗಿರ್ತಾರೆ.
ಸೊ ಏನು ಅದ್ರ ಬಳಿಕ ಏನು ಅಂಡರ್ 19 ಹಾಗೇನೆ ಇಂಡಿಯಾ.
ಇಲ್ಲ ಜೋಯಲ್, ಅದಕ್ಕಿಂತ ಮುಂಚೆ Rajasthan Royals ಆದ ನಂತರ ಅವರು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಬರ್ತಾರೆ 2017ರಲ್ಲಿ, 16-17ರಲ್ಲಿ ಅಲ್ಲಿ ಕೂಡ ಕೋಚ್ ಆಗಿರ್ತಾರೆ.
Yes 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 yes,
ಬಟ್ ಅಲ್ಲಿ ಸ್ವಹಿತಾಸಕ್ತಿ ಅನ್ನುವಂಥದ್ದು ಬರುತ್ತೆ.
okay,
ಒಬ್ಬ ವ್ಯಕ್ತಿ ಎರಡು ಹುದ್ದೆಯನ್ನು ಹೊಂದುವಂತಿಲ್ಲ. ಅದ್ರ ಪ್ರಕಾರ ಕೋಚ್ ಆಗಿ ಇಲ್ಲಿ NCA director ಆಗಿದ್ರು ಅವರು rahul dravid, ಅದ್ರ ಜೊತೆಗೆ ಡೆಲ್ಲಿ ಕ್ಯಾಪಿಟಲ್ಸ್ ಕೋಚ್ ಕೂಡ ಆಗಿದ್ರು.
ಖಂಡಿತ, ಓಕೆ, ಎಸ್ ಸರ್,
ಹಾಗೆ NCA ಒಂದು ಕೋಚನ್ನು ಇಟ್ಕೋತಾರೆ, ಡೈರೆಕ್ಟರ್ ಹುದ್ದೆಯನ್ನು ಇಟ್ಕೋತಾರೆ, ಡೆಲ್ಲಿ ಕ್ಯಾಪಿಟಲ್ಸ್ ಕೋಚ್ಗೆ ರಾಜೀನಾಮೆ ಕೊಡ್ತಾರೆ.
ಓಕೆ, yes sir, yes,
ಅದಾದ ನಂತರ ಅವರು ಇಂಡಿಯಾ ಎ ಕೋಚ್ ಆಗ್ತಾರೆ, ಆಮೇಲೆ NCA director ಆಗ್ತಾರೆ.
yes,
ಸಾಕಷ್ಟು ಪೃಥ್ವಿ ಶಾ ಆಗಿರ್ಬೋದು, ಶುಭ್ಮನ್ ಗಿಲ್ ಆಗಿರ್ಬೋದು, ಇಂಥ ಸಾಕಷ್ಟು ಪ್ರತಿಭೆಗಳು ಇವತ್ತು ಹೊರ ಬಂದಿದ್ದಾರೆ ಅಂದರೆ ಅದ್ರ ಹಿಂದೆ rahul dravid ಇದ್ದಾರೆ.
ಖಂಡಿತ, yes yes sir,
ಇದೇ ಕಾರಣಕ್ಕೆ IPL team ಕೂಡ ಇವತ್ತು ಮುಗಿಬಿದ್ದಾವೆ, ನಾವು ಕಪ್ ಗೆಲ್ಲಬೇಕು, ಒಳ್ಳೆ coach ಬೇಕು ಅನ್ನುವಂಥದ್ದು.
yes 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 sir, yes sir, yes
ಅಂದರೆ ಜೋಯಲ್ ಒಂದು ಮಾತಿದೆ ಇಲ್ಲಿ, IPL ಅಂದರೆ $1 ಮಿಲಿಯನ್ ಟೂರ್ನಿ, ಕೋಟಿ ಕೋಟಿ ಹಣ ಅಲ್ಲಿರುತ್ತೆ.
ಖಂಡಿತ ಅಲ್ವಾ?
ಖಂಡಿತ ಖಂಡಿತ.
ಇದೇ ಕಾರಣಕ್ಕೆ ನಾವು ಹಣ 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 ಎಷ್ಟು ಬೇಕಾದ್ರೂ ಕೊಡ್ತೀವಿ, Trophy ಗೆಲ್ಲಬೇಕು.
Yes sir.
ಬರೀ KKR ಮಾತ್ರ ಅಲ್ಲ, RCB ಕೂಡ ದ್ರಾವಿಡ್ನ ಕರೆತರಕ್ಕೆ ಒಂದು ಕಸರತ್ತು ಮಾಡ್ತಾ ಇದೆ.
Yes sir, yes.
ಯಾಕಂದ್ರೆ ಈಗಾಗಲೇ ಒಂದು ಟೀಮ್ ಅನ್ನ ಸೆಟ್ ಮಾಡಿದ್ದಾರೆ RCB ಟೀಮಲ್ಲಿ. ಇದೇ ಕಾರಣಕ್ಕೆ RCBಗೆ ಬರೋದು ಸ್ವಲ್ಪ ಕಷ್ಟ.
ಹೌದು. Yes
but KKRಗೆ ಹೋಗೋ ಚಾನ್ಸಸ್ ಹೆಚ್ಚಿಗೆ ಇದೆ.
yes
but Rahul ನಿರ್ಧಾರ ಏನು ಅನ್ನುವಂಥದ್ದು ಭಾರಿ ಕುತೂಹಲ ಮೂಡಿಸಿದೆ ಈಗ.
yes sir. Rahul Dravid coach ಆಗಿ ಅಂತಂದ್ರೆ ಅದಕ್ಕಿಂತ ಮುಂಚೆನೂ ಕೂಡ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಗಮನ ಹರಿಸೋದಾದ್ರೆ 2012ರಲ್ಲಿ rahul dravid ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿಗೊಳ್ತಾರೆ. 2016ರಿಂದ 19ರವರೆಗೆ ಹೆಡ್ ಕೋಚ್ ಆಗಿ ಎ ತಂಡದ, ಅಂದ್ರೆ ಇಂಡಿಯಾ ಎ ತಂಡ ಹಾಗೇನೆ ಅಂಡರ್-19 ತಂಡದ ಕೋಚ್ ಆಗಿ rahul dravid ಕಾರ್ಯನಿರ್ವಹಿಸ್ತಾರೆ. ಅದರ ಬಳಿಕ 2018ರಲ್ಲಿ ಇಂಡಿಯಾ ಏನು ಅಂಡರ್-19 ವರ್ಲ್ಡ್ ಕಪ್ ವಿಜಯಶಾಲಿ ಆಗುತ್ತೆ, ಗೆಲ್ಲುತ್ತೆ. ಅದರ ಏನು ಕೋಚ್ ಆಗಿ rahul dravid ಅವರು ಇರ್ತಾರೆ. ಅದರ ಬಳಿಕ 2019ರಲ್ಲಿ ಏನು ಡೈರೆಕ್ಟರ್ ಆಫ್ ಕ್ರಿಕೆಟ್ ಆಪರೇಷನ್ ಅಂದ್ರೆ NCAಯ ಡೈರೆಕ್ಟರ್ ಆಗಿ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಾರೆ rahul dravid ಅವರು. ಆ ಬಳಿಕ 2021ರಲ್ಲಿ ಮುಖ್ಯ ಕೋಚ್ ಆಗಿ ಟೀಮ್ ಇಂಡಿಯಾಕ್ಕೆ ಏನು ಸೆಲೆಕ್ಟ್ ಆಗ್ತಾರೆ. ಆದ್ರೆ rahul dravid ಅವರಿಗೆ ಈ ಮುಖ್ಯ ಕೋಚ್ ಆದ ಬಳಿಕ ಇರ್ಬೋದು ಅಥವಾ ಪ್ಲೇಯರ್ ಆಗಿರ್ಬೋದು, ಬಹುದೊಡ್ಡ ಸಕ್ಸಸ್ T20 world cup 2024ರ ಜಯ. ಯಾಕೆ ಅಂದ್ರೆ rahul dravid ಕರಿಯರ್ನಲ್ಲಿ ವಿನಾಯಕ್ ಸರ್ ಯಾವುದೇ ಒಂದೇ ಒಂದು ಪಾಪ ವರ್ಲ್ಡ್ ಕಪ್ ಅನ್ನ ಗೆಲ್ಲಿಲ್ಲ.
ಹೌದು,
ಯಾಕೆಂದ್ರೆ rahul dravid ಡಿಸರ್ವಿಂಗ್ ಪ್ಲೇಯರ್, ಅಂದ್ರೆ ಒಬ್ಬ ವಿಶ್ವಕಪ್ ಅನ್ನು ಗೆಲ್ಲುವ ಒಂದು ಡಿಸರ್ವಿಂಗ್ ಪ್ಲೇಯರ್ ಆಗಿದ್ರು. ಆದ್ರೂ ಕೂಡ ದ್ರಾವಿಡ್ ಕರಿಯರ್ನಲ್ಲಿ ಅದು ಸಾಧ್ಯ ಆಗಿಲ್ಲ. ಆದ್ರೆ ಸರ್ ಕೋಚಿಂಗ್ ನಲ್ಲಿ ಸಾಧ್ಯ ಆಯ್ತು.
ಕರೆಕ್ಟ್, ಖಂಡಿತ.
ಏನ್ ಹೇಳ್ತೀರಾ?
rahul dravid ಕೋಚಿಂಗಲ್ಲಿ ಈ ಟೀಮ್ ಇಂಡಿಯಾ ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ ಕೂಡ ನೀಡಿತ್ತು.
Yes
ನಾವು ನೋಡ್ಬೋದು ಅವ್ರ ಸ್ಟ್ಯಾಟ್ಸ್ ಹೆಂಗಿದೆ ಅಂತಂದರೆ, ಟೋಟಲ್ ಇಂಡಿಯಾ 56 ಮ್ಯಾಚ್ ಆಡುತ್ತೆ ಅವ್ರ ಕೋಚಿಂಗಲ್ಲಿ, 41 ಮ್ಯಾಚನ್ನು ಗೆಲ್ಲುತ್ತೆ.
yes yes sir.
ಹಾಗೆ 69 T20 match ಆಡುತ್ತೆ, 48 ಮ್ಯಾಚ್ ಗೆಲ್ಲುತ್ತೆ.
Okay.
ಅಂದರೆ ದ್ರಾವಿಡ್ ಕೋಚಿಂಗಲ್ಲಿ ನಾವು ಟೆಸ್ಟ್ ಕೂಡ ನೋಡ್ಬೋದು, ಬರೀ ಒಂದೇ ಒಂದು ಮಾತ್ರ ಸೀರೀಸ್ ಸೋತಿದ್ದವರು.
Yes. Okay.
ಇನ್ನು ಉಳ್ಕಿದ್ದ 5 ಸೀರೀಸ್ ಗೆದ್ದರೆ 2 ಸೀರೀಸ್ ಡ್ರಾ ಆಗಿದೆ.
Yes sir.
ಅದರಲ್ಲೂ ಹೋಮ್ ಪಿಚ್ಚಲ್ಲಿ ನಡೆದಂಥ ಎಲ್ಲ ಸೀರೀಸ್ಗಳಲ್ಲೂ ಇಂಡಿಯಾ ಗೆದ್ದಿದೆ. ಆಸ್ಟ್ರೇಲಿಯಾ ಆಗಿರ್ಬೋದು, ಇಂಗ್ಲೆಂಡ್ ಆಗಿರ್ಬೋದು, ಸೌತ್ ಆಫ್ರಿಕಾ ಆಗಿರ್ಬೋದು, ಇಂಥ ತಂಡಗಳನ್ನೆಲ್ಲ Team India ಮಣಿಸಿದೆ ಎದುರಾಳಿ ತಂಡಗಳನ್ನ.
Yes. Okay
ಇದೇ ಕಾರಣಕ್ಕೆ ದ್ರಾವಿಡ್ ಯಶಸ್ವಿ ಕೋಚ್ ಅಂತ ಕೂಡ ಆಗಿದ್ದಾರೆ.
okay.
But world cup ಗೆದ್ದಿಲ್ಲ ಅನ್ನುವಂಥ ಕೊರಗಿತ್ತು, ಆ ಕೊರಗು ಕೂಡ ಈಗ ನೀಗಿದೆ.
Yes.
ಅದೇ ಕಾರಣಕ್ಕೆ ದ್ರಾವಿಡ್ ಈಗ ಚಾಂಪಿಯನ್ ಕೋಚ್ ಆಗಿದ್ದಾರೆ.
Okay.
ಇದೇ ಕಾರಣಕ್ಕೆ IPL ಟೀಮ್ಗಳು ಈಗ ದ್ರಾವಿಡ್ನ ಕರೆತರಕ್ಕೆ ಇನ್ನಿಲ್ಲದ ಕಸರತ್ತು ನಡೆಸ್ತಾ ಇದ್ದಾವೆ, ಕೋಟಿ ಕೋಟಿ ಹಣ ಕೊಡೋಕೆ ರೆಡಿ ಇದ್ದಾವೆ.
ಖಂಡಿತ.
ಬಟ್ ದ್ರಾವಿಡ್ ಮನಸ್ಸು ಯಾವ ಕಡೆ ಇದೆ ಅನ್ನುವಂಥದ್ದೇ ಕುತೂಹಲ ಇದೆ.
ಓಕೆ. ಎಸ್ ಎಸ್ ಸರ್, ಅದೇ ಈಗ ಮುಖ್ಯವಾಗಿ ಡಿಬೇಟ್ ಆಗಬೇಕಾಗಿರೋ ವಿಚಾರ ಅಂತಂದ್ರೆ rahul dravid ಯಾವ ತಂಡದ ಅಂದ್ರೆ IPL ತಂಡದ ಕೋಚ್ ಆಗ್ತಾರೆ ಅನ್ನುವಂಥದ್ದು.
ಇದ್ರ ಬಗ್ಗೆ ಏನಂತೀರಾ?
ಯಾಕೆ ಅಂದ್ರೆ rahul dravid ಅವರ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಹೈ ಲೆವೆಲ್ಗೆ ಹೋಗಿದೆ. As a coach Rahul Dravid ತುಂಬಾನೇ ಮಾಡಿದ್ದಾರೆ ಟೀಮ್ ಇಂಡಿಯಾಗೆ.
ಬಟ್ ಇನ್ನೊಂದು ಗೊತ್ತಾ Joel, ಅವರಿಗಿದೆ 51 ವರ್ಷ, Age ಕೂಡ 60-70 ಆಗಿಲ್ಲ.
Yes sir. Yes yes.
ಇನ್ನು 51 ವರ್ಷ, ಇನ್ನು 10 ವರ್ಷ 15 ವರ್ಷದ ತನಕ ಕೋಚಿಂಗ್ ಮಾಡ್ಬೋದು.
ಖಂಡಿತ. Yes sir.
ಒಂದೊಳ್ಳೆ ಟೀಮ್ ಸಿಕ್ಕರೆ ಅದಕ್ಕೆ ಒಳ್ಳೆ ಒಂದು ಸಂಪತ್ತು rahul dravid.
ಹೌದು,
ಬರುವಂಥ 1-2 ವರ್ಷ ಕಪ್ ಗೆಲ್ಲದೇ ಇದ್ರು ಕೂಡ ಫ್ಯೂಚರಲ್ಲಿ ಆ ಟೀಮ್ ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥದ್ದು ಟೀಮ್ಗಳ ಒಂದು ನಂಬಿಕೆ ಆಗಿದೆ.
ಖಂಡಿತ. Yes sir, yes sir.
ಇದೇ ಕಾರಣಕ್ಕೆ ಏನಂದ್ರೆ ಒಂದಿಷ್ಟು ಅಮೌಂಟ್ ಹೋದ್ರೂ ಹೋಗ್ಲಿ ಪರವಾಗಿಲ್ಲ, ನಮ್ಮ ಮುಂದೆ ಫ್ಯೂಚರ್ ನಮ್ಮ ಟೀಮ್ ಚೆನ್ನಾಗಿರುತ್ತೆ ಅನ್ನುವಂಥದ್ದು ವಿಶ್ವಾಸ, ನಂಬಿಕೆ IPL ಫ್ರಾಂಚೈಸಿಗಳದ್ದಾಗಿದೆ ಈಗ.
Yes sir, ಖಂಡಿತ. ಯಾಕೆಂದ್ರೆ rahul dravid ಅವ್ರ ಇನ್ನೊಂದು ಸ್ಪೆಷಾಲಿಟಿ ಅಂತಂದ್ರೆ ಏನು ಸಾಕಷ್ಟು ಯಂಗ್ ಟ್ಯಾಲೆಂಟ್ ಅನ್ನ ಹುಡುಕಿ ಅವರಿಗೆ ಕೋಚ್ ಮಾಡಿ ಏನು ಮೇನ್ ಟೀಮಿಗೆ ಕೊಟ್ಟಂತರು rahul dravid ಅವರು. ಆ ಕೀರ್ತಿ ತುಂಬಾನೇ ಇದೆ. ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಶುಭ್ಮನ್ ಗಿಲ್, ಸಾಕಷ್ಟು ಜನ ಇದ್ದಾರೆ, ಏನೋ ಪೃಥ್ವಿ ಶಾ ಇದ್ದಾರೆ, ರಿಷಬ್ ಪಂತ್ ಇದ್ದಾರೆ, ಇಶಾನ್ ಕಿಶನ್ ಇದ್ದಾರೆ, ಎಸ್ ರಿಂಕು ಸಿಂಗ್, ಸಾಕಷ್ಟು ಜನ ಇದ್ದಾರೆ.
ಪೃಥ್ವಿ ಶಾ, ಇಶಾನ್ ಕಿಶನ್, ರಿಂಕು ಸಿಂಗ್.
ಬಟ್ ಈ ರೀತಿಯಾದಂಥ ಟ್ಯಾಲೆಂಟ್ ಹಂಟನ್ನ rahul dravid ನಡೆಸ್ತಾರೆ. ಸೊ ಆ ಕಾರಣದಿಂದನೂ ಕೂಡ rahul dravid ಫೇಮಸ್. ಈಗ IPL ಅಂತಂದ್ರೆ ಹೇಳಿ ಕೇಳಿ ಹೊಸ ಹೊಸ ಟ್ಯಾಲೆಂಟ್ಗಳು ಬರ್ತಾನೆ ಇರುತ್ತೆ ಅಲ್ಲಿ. ಸೊ ಬರೀ IPLಗೆ ಮಾತ್ರ ಸೀಮಿತ ಅಲ್ಲ ಸರ್, ಇಂಡಿಯನ್ ಟೀಮ್ಗೂ ಕೂಡ ಇದು ಗುಡ್ ಸೈನ್ ಅಂತ ಹೇಳ್ಬೋದು.
ಹೌದೌದೌದು, ಮುಂದೆ ಇಂಡಿಯನ್ ಟೀಮಿಗೆ ಯಾರೇ ಕೋಚ್ ಆಗ್ಬೋದು.
Yes
but ಒಂದಿಷ್ಟು ಜನ, ಒಂದಿಷ್ಟು ಪ್ಲೇಯರ್ಗಳು IPL ಇಂದ ಟೀಮ್ ಇಂಡಿಯಾಕ್ಕೆ ಎಂಟ್ರಿ ಆಗಿ ಆಗ್ತಾರೆ.
hmm hmm
ಈ ರಿಂಕು ಸಿಂಗ್ ಆಗಿರ್ಬೋದು, ಖಲೀಲ್ ಅಹಮದ್ ಆಗಿರ್ಬೋದು, ಶುಭ್ಮನ್ ಗಿಲ್ ಆಗಿರ್ಬೋದು, ಇಂಥ ಪ್ಲೇಯರ್ಗಳೆಲ್ಲ ಶುರುವಾಗಿದ್ದೇ ಅಂಡರ್ 19 ಹಾಗೆ IPL ಇಂದ.
yes yes
ಹಾಗಾಗಿ ದ್ರಾವಿಡ್ ಎಲ್ಲೇ ಕೋಚ್ ಇದ್ರೂ ಕೂಡ ಒಂದಿಷ್ಟು ಪ್ರತಿಭೆಗಳು ಹೊರ ಬಂದೇ ಬರ್ತವೆ. ಮುಂದೆ ಟೀಮ್ ಇಂಡಿಯಾಕ್ಕೆ ಒಳ್ಳೆ ಸಂಪತ್ತು, ಒಳ್ಳೆ ಆಟಗಾರರಾಗೇ ಆಗ್ತಾರೆ ಅನ್ನುವಂಥದ್ದಿದೆ.
yes yes sir, ಈಗ IPL ಅಂತ ಬಂದ್ರೆ ಈಗ ಏನು KKR ಸಾಕಷ್ಟು ಪೈಪೋಟಿ ನಡೆಸಿರುವಂಥದ್ದು ಈಗಲೇ ಕಂಡು ಬರುತ್ತೆ. ಯಾಕೆ ಅಂತಂದ್ರೆ ಗೌತಮ್ ಗಂಭೀರ್ ಅವರು ಏನು ಟೀಮ್ ಇಂಡಿಯಾದ ಕೋಚ್ ಆದ್ರೆ rahul dravid ಸೂಕ್ತ ಅಂತ ಈಗಾಗಲೇ ಶಾರುಖ್ ಖಾನ್ ಮನಗಂಡಿದ್ದಾರೆ ಅಂತ ಕಾಣಿಸುತ್ತೆ. ಎಷ್ಟೇ ಏನು ವಿನಾಯಕ್ ಸರ್ ಹೇಳ್ದಂಗೆ ಬ್ಲ್ಯಾಂಕ್ ಚೆಕ್ನು ಕೊಡುವಲ್ಲಿ ಈಗ ಶಾರುಖ್ ಖಾನ್ ರೆಡಿ ಇದ್ದಾರೆ. ಯಾಕೆಂದ್ರೆ ಶಾರುಖ್ ಖಾನ್ ಅವ್ರ ಕಮಿಟ್ಮೆಂಟ್ ಕೂಡ ಹಾಗೆ ಇರುತ್ತೆ ಸರ್. IPL trophy ಏನು KKR ಗೆಲ್ಲೇಬೇಕು ಅನ್ನುವಂತ ಒಂದು ಎಫರ್ಟ್ ಅಷ್ಟೇ ಇರುತ್ತೆ ಅವ್ರಿಗೆ.
ಸಲ ಈಗ 3 ಟೈಮ್ ಗೆದ್ದಿದೆ.
ಎಸ್, ಖಂಡಿತ ಅದೇ ಒಂದು ಇದರಿಂದನೇ.
ಹಾಂ,
ಯಾಕೆಂದ್ರೆ ಅವರು ಯಾವುದೇ ಕಾರಣಕ್ಕೂ ರಾಜಿ ಆಗಲ್ಲ ಈ ವಿಚಾರದಲ್ಲಿ.
ಅದೇ ಈಗ ನೋಡಿ ಜವಲ್, ಈಗ ಚಾಂಪಿಯನ್ ಟೀಮ್ ಯಾವತ್ತು ನಾವು ಚಾಂಪಿಯನ್ ಪಟ್ಟವನ್ನು ಉಳಿಸ್ಕೊಳ್ಳೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದು ಪೈಪೋಟಿ ಬಿದ್ದು ಆಡುತ್ತೆ.
Yes sir,
ಅದೇ ರೀತಿ ಈಗ 3 ಟೈಮ್ ಚಾಂಪಿಯನ್ KKR.
yes
ಅದೇ ನಿಟ್ಟಿನಲ್ಲಿ ನಾವು ಚೆನ್ನೈ ಸೂಪರ್ ಕಿಂಗ್ಸು, ಮುಂಬೈ ಇಂಡಿಯನ್ಸು, ಅದೇ ಟೈಪ್ ನಾವು 4 ಸರಿ ಟ್ರೋಫಿ ಗೆಲ್ಲಬೇಕು, 5 ಸರಿ ಟ್ರೋಫಿ ಗೆಲ್ಲಬೇಕು, ನಮ್ಮ ಟ್ರೋಫಿ ನಮ್ಮ ಕಡೆನೇ ಇರಬೇಕು ಅನ್ನುವಂಥದ್ದು ಹಂಬಲ ಎಲ್ಲರ ಕಡೆ ಇದ್ದೇ ಇರುತ್ತೆ ಕಾಮನ್ ಆಗಿ.
yes yes yes
ಅದೇ ಕಾರಣಕ್ಕೆ ನಮಗೆ ಅಮೌಂಟ್ ಎಷ್ಟೇ ಹೋಗಲಿ ನಾವು ಟ್ರೋಫಿ ಉಳಿಸ್ಕೊಳ್ಳೋಣ ಅಂತ ಲೆಕ್ಕಾಚಾರ ಶಾರುಖ್ ಖಾನ್ ಇರ್ಬೋದು.
ಖಂಡಿತ
ಅದೇ ಕಾರಣಕ್ಕೆ ಸ್ವಲ್ಪ rahul dravid ಜೊತೆ ಮಾತುಕತೆ ಕೂಡ ಆಗಿರ್ಬೋದು. ಈಗ
ಖಂಡಿತ. ಎಸ್ ಸರ್, ನಮ್ಮ RCB ಅಭಿಮಾನಿಗಳು ಏನ್ ಹೇಳ್ತಾರೆ ಅಂತ ನೋಡ್ಬೇಕು ಇನ್ನೇನು. ಯಾಕೆಂದ್ರೆ ಯಾವುದೇ ಒಬ್ಬ ಪ್ಲೇಯರ್ ಬೇರೆ ಟೀಮಿಗೆ ಹೋಗ್ತಾನೆ ಅಂತ ಗೊತ್ತಾದ ತಕ್ಷಣ RCB
ಜೋಯಲ್, ಇನ್ನೊಂದು RCB team ಬಗ್ಗೆ ಹಾಗೂ rahul dravid ಕನೆಕ್ಟ್ ಮಾಡಕ್ ಹೋಗಬೇಡಿ.
ಯಾ ಯಾ ಹ್ಮ್ ಹ್ಮ್
ಏಕೆ ಅಂತಂದ್ರೆ ಅವರು ಪ್ಲೇಯರ್ ಆಗಿ ಆಡಿದ್ದೇ ಇಲ್ಲ ಕೊನೆ.
ಎಸ್ ಎಸ್ ಎಸ್
ಏಕೆಂದ್ರೆ ಕೋಚ್ ಹುದ್ದೆ ಖಾಲಿದ್ದಾಗೂ ಸಹಿತ RCB team rahul dravid ಸಂಪರ್ಕ ಮಾಡಲಿಲ್ಲ, ಕೋಚ್ ಮಾಡಲಿಲ್ಲ.
ಮಾಡಲಿಲ್ಲ. ಎಸ್
ಹಾಗೆ ನೋಡಿ, ನಾವು ಪ್ರತಿ ಸಾರಿ ಬಿಡ್ಡಿಂಗ್ ನಡೆಯುತ್ತೆ, ಆ ಟೈಮಲ್ಲಿ ಕನ್ನಡಿಗರಿಗೆ ಚಾನ್ಸ್ ಕೊಡಂಗಿಲ್ಲ RCB.
ಎಸ್ ಖಂಡಿತ ಅದೇ.
ಈ ಸರಿ ಒಂದು ಸಂದರ್ಶನದಲ್ಲಿ ಕುಂಬ್ಳೆ ಹೇಳ್ತಾರೆ, RCB ಅವರು ಕನ್ನಡಿಗರನ್ನ ಆಯ್ಕೆ ಮಾಡ್ಕೊಳಲ್ಲ, ಇನ್ನೆಲ್ಲ ಆಡಕ್ಕೆ ಚಾನ್ಸ್ ಸಿಗುತ್ತೆ ಅಂತ ಹೇಳ್ತಾರೆ.
ಎಸ್ ಹ್ಮ್ ಹ್ಮ್ ಎಸ್ ಖಂಡಿತ. ಎಸ್
ಹಾಗಾಗಿ ನಾವೀಗಾದ್ರಷ್ಟೇ ಮೊನ್ನೆ IPL ಮುಗೀತು, ಅವ್ರಿಗೆಲ್ಲಿ ವೈಶಾಖ್ ವಿಜಯ್ ಕುಮಾರ್ ಒಬ್ಬ ಬಿಟ್ರೆ ಅದು 1-2 ಮ್ಯಾಚು ಒಳ್ಳೆ ಮ್ಯಾಚಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ನೆಕ್ಸ್ಟ್ ಮ್ಯಾಚ್ ಇವ್ರು ತೊಗೊಳಲ್ಲ,
ಎಸ್ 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 ಮನೋಜ್ ಭಾಂಡಗೆ ಇದ್ರು ಉಪಯೋಗಿಸ್ಕೊಳ್ಳೇ ಇಲ್ಲ, ಒಂದೇ ಒಂದು ಮ್ಯಾಚ್ ಚಾನ್ಸ್ ಕೊಟ್ಟಿಲ್ಲ.
ಉಪಯೋಗಿಸ್ಕೊಳ್ಳಿಲ್ಲ. ಹೌದು, ಹಿಂಗಾಗಿ ಕನ್ನಡಿಗರ ವಿರೋಧಿತನವನ್ನ RCB ಮಾಡ್ತಾ ಇದೆ.
ಎಸ್
ಬಟ್ ಆದ್ರೂ ಕೂಡ ನಮ್ಮ ಬೆಂಗಳೂರು ಅಭಿಮಾನಿಗಳು, ಕರ್ನಾಟಕದ ಅಭಿಮಾನಿಗಳು RCB RCB ಅನ್ನುವಂತಹ ಘೋಷವಾಕ್ಯದೊಂದಿಗೆ ಹೋಗ್ತಾ ಇದ್ದಾರೆ.
ಎಸ್ ಓಕೆ
ಬಟ್ rahul dravid ಮುಂದೊಂದು ದಿವಸ RCB coach ಆಗಲಿ ಅನ್ನುವಂಥದ್ದು ಕೂಡ ಒಂದು ಬಯಕೆ ಇದೆ ಅಭಿಮಾನಿಗಳಲ್ಲಿ.
ಹ್ಮ್ ಎಸ್ ಸರ್, ಅದೇ ವಿಚಾರ. ಅಂದ್ರೆ ನಮ್ಮ ಏನು RCBಯ ಮಹಾ ಅಭಿಮಾನಿಗಳು ಏನಿದ್ದಾರೆ ಅವರೆಲ್ಲರೂ ಹೆಬ್ಬಯಕೆ ಏನಪ್ಪಾ ಅಂತಂದ್ರೆ ಯಾವ ಪ್ಲೇಯರ್ ಬಿಟ್ರು, ಈಗ ಮೊನ್ನೆ ಏನು ಮುಂಬೈ ಇಂಡಿಯನ್ಸ್ ರೋಹಿತ್ ಶರ್ಮನ್ ವಿಚಾರನೆ ತಗೊಂಡ್ರೆ ರೋಹಿತ್ ಶರ್ಮಾ RCBಗೆ ಬರ್ತಾರೆ, RCBಗೆ ಬರ್ತಾರೆ ಅನ್ನೋಂಥ ಕೂಗು ಈಗಲೇ ಸಾಕಷ್ಟು ಏನು ಲಾಸ್ಟ್ ಏನು ಅವ್ರನ್ನ ರಿಟೈನ್ ಮಾಡ್ಕೊಳ್ಳ ಅಂದ್ರೆ ಟೀಮಿಗೆ ತಗೊಳಕ್ ಆಗಲ್ಲ, ಬಿಡ್ ಮಾಡೋಕ್ಕಾಗಲ್ಲ ಅನ್ನುವಂಥ ಸನ್ನಿವೇಶದಲ್ಲೂ ಕೂಡ ರೋಹಿತ್ ಶರ್ಮಾ ಈ ಬಾರಿಯ IPL ನಲ್ಲಿ ಬರ್ತಾರೆ ಅನ್ನುವಂಥ ಮಾತು ಕೇಳಿ ಬರ್ತಿತ್ತು. ಸೊ
ಬಟ್ ಜೋಯಲ್, ಅದೆಲ್ಲ ಸೋಷಿಯಲ್ ಮೀಡಿಯಲ್ಲಿ ಅಂತಕ್ಕಂತೆ, ಅದು ನಿಜನೂ ಆಗಲ್ಲ, ಪ್ರೂವ್ನೂ ಆಗಲ್ಲ.
ಎಸ್ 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 ಖಂಡಿತ ಖಂಡಿತ.
ಅದ್ರ ಬಗ್ಗೆ ಈಗ ಸದ್ಯಕ್ಕೆ ಮಾತು ಬೇಡ.
ಎಸ್, ಬಟ್ ಫೈನಲಿ ವಿಚಾರ ಇಷ್ಟೇ ಸರ್, ಅಂದ್ರೆ ಪ್ರತಿಯೊಬ್ಬ ಪ್ಲೇಯರ್ ಏನು ಹೊರಗೆ ಬಂದಾಗ್ಲೂ ಕೂಡ ಅಥವಾ ಪ್ರತಿಯೊಬ್ಬ ಏನು ಇಂಪಾರ್ಟೆಂಟ್ ಪರ್ಸನ್ ಎಲ್ಲಿಂದನೂ ಹೊರಗೆ ಬಂದ ತಕ್ಷಣ RCB connect ಮಾಡ್ತಾರೆ. ಅದೇ ನಿಟ್ಟಿನಲ್ಲೇ ನಾನು rahul dravid ಅವರ ವಿಚಾರವನ್ನು ಕೂಡ ಹೇಳ್ತಾ ಇರೋದು. ಸೊ ಸಾಕಷ್ಟು ಅಭಿಮಾನಿಗಳು ಖಂಡಿತ ಬಯಕೆ ಇದ್ದೇ ಇರುತ್ತೆ, ಯಾಕೆಂದ್ರೆ ನಮ್ಮವರೇ ಕರ್ನಾಟಕದವರೇ.
ಏನಂದ್ರೆ ಜೋಯಲ್, ಈಗ ನಾವು rahul dravidನ ಟೀಮ್ ಇಂಡಿಯಲ್ಲಿ ಇಷ್ಟು ದಿವಸ ನೋಡ್ತಾ ಇದ್ವಿ, ನಮ್ಮ ಕನ್ನಡಿಗ ಟೀಮ್ ಇಂಡಿಯಲ್ಲಿ ಇದ್ದಾರೆ ಅನ್ನುವಂಥದ್ದಿತ್ತು.
ಎಸ್ ಎಸ್ ಎಸ್
ಬಟ್ ಇನ್ ಮುಂದೆ ಆದರೂ IPL ಅಲ್ಲಿ ಕಾಣಿಸ್ಕೊಂಡ್ಲಿ, ಯಾವುದೇ ಟೀಮ್ ಅಲ್ಲಿ ಆಗಲಿ ಅವ್ರು ಕಾಣಿಸ್ಕೊಂಡ್ಲಿ, ನಾವು ಅವ್ರ ಟೀಮನ್ನು ಬೆಂಬಲ ಮಾಡೋಣ, ಅದಕ್ಕೇನಿದೆ, ಆ ಒಂದು ಉದ್ದೇಶ ಅಭಿಮಾನಿಗಳು ಕೂಡ ಇದೆ ಈಗ.
ಎಸ್ ಖಂಡಿತ ಖಂಡಿತ. Yes sir. Yes, finally ಏನು RCB fans ಏನ್ ಹೇಳ್ತೀರಾ, ಓವರ್ ಆಲ್ ಇಂಡಿಯನ್ ಫ್ಯಾನ್ಸ್ ಏನ್ ಹೇಳ್ತೀರಾ, rahul dravid ಅವರು ಏನು RCBಯ ಕೋಚ್ ಆಗ್ಬೇಕಾ? ಆ ಒಂದು ಬಯಕೆ, ನಿಮ್ಮ ಒಂದು ಏನು ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಹಂಚ್ಕೊಳ್ಳಿ, ನಮ್ಮೊಂದಿಗೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು. ಎಸ್.